ಹಾಯ್, ನಮಸ್ತೆ ಎಲ್ಲರಿಗೂ, ನಮ್ಮ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ ಸ್ನೇಹಿತರೆ. ಮೊನ್ನೆ ಹೇಳ್ದಂಗೆ ದೋಣಿ ಅಂಡದಂಗೆ ಬಲೆ ಎಲ್ಲ ಒಯ್ದು ಕಾಂತ ಕೆಲವು ಒಂದು ಮೂವತ್ತು ಪಾಟಿಗೆ ಇಪ್ಪತ್ತು ಪಾಟ್ ತೆಗ್ದಾಕಿ ಒಂದು ಹತ್ತು ಪಾಟನ್ನು ಉಳಿಸ್ಕೊಂಡಿರು ಬಲಿ. ಹಾಗೆ ಬಲಿ ಮಾಡೋದೇ ಹಂಗೆ ಕಾಣ್ಕಲ್ಲ, ಪಟ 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 ಮಾಡ್ತಿದ್ರು ನಮ್ಮ ಬದಿಗೆ ಬಲಿ. ನೋಡಿ ನಮ್ಮ ಸ್ನೇಹಿತರು ಸಿಕ್ಕಾಪಟ್ಟೆ ಬಿಸಿದ್ರು, ಅಡಿ ಕೂಡೋದಾಗ ಬಿಸಿದ್ರು, ಒಳಗೆ ಅಲ್ತಾರಿನ್ನೂ ಕೂಡೋಕೆ ಟೈಮ್ ಇತ್ತು, ಪಟ ಪಟ ಕೂಡ್ತಿದ್ರಪ್ಪ ನಮ್ಮ ನಟರಾಜರಪ್ಪ. ನೋಡುವ ನಟರಾಜ್ ಅಂತಾರೆ ಕಾಂಬೋ ಅಂತ ಹೇಳ್ತಾರೆ ಕಾಂಬೋ ನಟರಾಜರಲ್ಲ. ನೋಡಿ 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 ಯಾವ ಥರ ಕೂಡಾಕ್ತಾರೆ ಕಣ, ಫುಲ್ ಫುಲ್ ಎಕ್ಸ್ಪೀರಿಯನ್ಸ್ಡ್ ಪರ್ಸನ್ ಮಾತ್ರ. ಇದು ನಮ್ಮ ಹಳ್ಳಿಯರು ನೋಡಿ ಯಾವ ಥರ ಕೂಡ್ತಿದ್ರೆ ಕಣ ಇಲ್ಲಿ ನೋಡಿ. ಬಲಿ ಮಾಡೋದು ಹೀಗೆ ಪಟ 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 ಮಾಡ್ತಾರೆ ಕಣ. ನಮ್ಮದು ಫಿಶಿಂಗ್ ಎಂಡ್ ಆದ ಕೂಡಲೇ ಇದೇ ಒಂದು ಕೆಲಸ, ಯಾಕಂದರೆ ನೆಕ್ಸ್ಟ್ ಸೀಸನ್ನಿಗೆ ಫಿಶಿಂಗೋಸ್ಕರ ರೆಡಿ ಮಾಡಬೇಕಲ್ಲ ಬಲೆ ಎಲ್ಲ. ನೋಡಿ ಕಲರ್ ಕಲರ್ ಬಲೆ, ನೀಲಿ ಕಲರ್ ಬಲೆ. ಮೊದಲೇ ವೈಟ್ ಕಲರ್ ಬರ್ತಿತ್ತು, ಈಗ ಸ್ವಲ್ಪ ಕಂಪ್ನಿಯಲ್ಲೆಲ್ಲ ಕಲರ್ ಸ್ವಲ್ಪ ಜಾಸ್ತಿ ಹಾಕಿರಕತ್ ನೀಲಿ, ಅದಕ್ಕೋಸ್ಕರ ನೀಲಿ ಕಲರ್ ಬರ್ತಿತ್ತು. ಈಗ ಇನ್ನು ಆಚೆಗೆ ಅಂತ ಮರ ಗಲ್ತಾರೆಲ್ಲ ಒಟ್ಟು ಮಾಡ್ದಾಗಿತ್ತ ಮಹೇಂದ್ರ. ಓ ಸರಿ, ಹಾಂ ಹಾಂ. ಎಷ್ಟು ಅಡಿ ಐತೆ ರಾಮ? ಹನ್ನೊಂಬತ್ತು. ಅದ್ಯಾವ್ದು ಮರ ಹನ್ನೊಂಬತ್ತು?
ಹತ್ತೊಂಬತ್ತು ಅಡಿಯಲ್ಲಿ
ಹನ್ನೊಂಬತ್ತು ಅಡಿ ಎತ್ತು ನಮ್ಮ ರಾಮ.
ರಾಜ್ಯ ಕಂಡ ಶ್ರೇಷ್ಠ ಮೀನುಗಾರ ರಾಮ. ರಾಮ ರಾಜ್ಯ ಕಂಡ ಶ್ರೇಷ್ಠ ಮೀನುಗಾರನ, ಅವನಿಗೆ ಪ್ರಶಸ್ತಿ ಎಲ್ಲ ಸಿಕ್ಕಿತ್ತಿಲ್ಲ ಕೊಯಂಬತ್ತೂರಿಗೆ.
ಹಾಂ, ಪಟ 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 ಪಟ. ಎಸ್ ಕಮಾನ್. ಅದು ನೋಡಿ ಯಾವ ಥರ ಕೂಡಾಗ್ತದೆ ನೋಡಿ. ಮೊದಲೆಲ್ಲ ಗೆಂಟು ಕಟ್ಟಿ ಕಟ್ಟಿ ಹಾಕ್ತಿದ್ರು, ಏನು ಅಂತಿಲ್ಲ, ಬರೀ ಸುರುದೆಪ್ಪ ಎಂಥವ್ರು ಬಾಲಿ ಕೆಳೆ ಇದ್ದದ್ದು ಅಲ್ಲೆಲ್ಲ ಒಯ್ದು ಹಾಕೋದು, ಅಡಿ ಬೇರೆ ಮಾಡೋದು, ಬಾಲಿ ಬೇರೆ ಮಾಡೋದು ಅಷ್ಟೇ. ಅದಕ್ಕೋಸ್ಕರ ಪಟ ಪಟ ಯಾವುದು ಫಿಟ್ ಆ್ಯಂಡ್ ರಿಮೂವ್ ಅಷ್ಟೇ ಥಿಯರಿ. ಕೂಡಾಕೋದು ಒಯ್ದಾಕೋದು ಇದೇ ಕೆಲಸ ಅಲ್ಲ ನಡ್ರಿದ್ರೆ.
ಹ್ಮ್
ಈಗ ನಾವು ನೋಡ್ತಿರೋದು ಪಟ್ಟೆ ಬಲೆ, ಮಾಟು ಬಲೆ ಅಂತೂ ಅಲ್ಲ.
ಹದಿನೈದು ಮಾತ್ರ ಹೊಡೋದು ಅಷ್ಟೇ. ಹದಿನೈದು ಇಲ್ಲ, ಕರೆಕ್ಟ್ ಮಾತ್ರ ಹದಿನೈದು ಅಡಿ ಮಾರ.
ಮಾಟು ಬಲೆ ಕರೆಕ್ಟ್ ಪ್ರೊಸೀಜರ್ ಪ್ರಕಾರನೇ ಬಲೆ ಕಟ್ಟಬೇಕು. ಇದು ಪಟ್ಟೆ ಬಲೆ.
ಹೌದಾ? ಅದೇ ಹೆಂಗಿನ್ ಮಾರ್ ಮಾರ
ಹ್ಞೂ ನಟ್ರದ್ರೆ ಎಷ್ಟು ಅಡಿ ಕೂಡಾಕ್ರಿ?
ಐತಿಗೆ ಒಂದು ಇಪ್ಪತ್ತೈದು ಟೋಟಲ್ ಇಪ್ಪತ್ತಡಿ.
ಇಪ್ಪತ್ತೈತಾ?
ಹಾಂ,
ಹೌದಾ? ಒಟ್ಟು ಎಷ್ಟು ಪಾಟ್ ಒಯ್ದು ಹಾಕಿರಿ?
ಇಪ್ಪತ್ತೆರಡು ಪಾಠ ಹೋಗಿದೆ, ಇಪ್ಪತ್ತು ಪಾಠ ಹಾಕೋದು ಈಗ.
ಹಾಂ, ಹೌದಲ್ಲ.
ಇಪ್ಪತ್ತೆರಡು.
ಎಷ್ಟು ಕೆ ಜಿ ಬಲೆ ತಗೊಬಂದಿರಿ?
ಈಗ ಒಂದು ಇಪ್ಪತ್ತೈದು ಕೆ ಜಿ ಬಲೆ ತಗೊಂಡು.
ಹಾಂ, ಇಪ್ಪತ್ತೈದು ಕೆ ಜಿಗೆ ಇಪ್ಪತ್ತು ಪಾಟ್ ಹತ್ತಾ?
ಇಲ್ಲ ಕಮ್ಮಿ ಮತ್ತೆ ತರ್ಬೇಕು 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 ಮತ್ತೆ
ಎಷ್ಟು ಪಾಟ್ ಬರುತ್ತೆ? ಹಾಂ, ಇಪ್ಪತ್ತೈದು ಕೆ ಜಿಗೆ ಎಷ್ಟು ಪಾಟ್ ಬಲೆ ಹತ್ತ?
ಹದಿನೇಳು ಬಲೆ ಹತ್ತು ಹದಿನೇಳು ಹದಿನೆಂಟು ಬಲೆ.
ಹೌದಾ? ಎಸ್, ನೋಡಿ ಯಾವ ರೀತಿ ಬಲೆ ಮಾಡ್ತಿದ್ರು ನೋಡ್ಬೋದು. ಓಕೆ,
ಧನ್ಯವಾದಗಳು,
ಆಯ್ತಲ್ಲ, ವಿಡಿಯೋ ಸಾಕಲ್ಲ? ಓಕೆ, ಎಸ್. ಲಕ್ಷ್ಮೀಕಾಂತ್ರೆ, ನಾವಿಲ್ಲಿಂದ ಎಕ್ಸಿಟ್ ಆಗೋದಾ? ಓಕೆ, ಎಸ್.
ಧನ್ಯವಾದ.
ಓಕೆ ಸ್ನೇಹಿತರೆ, ಅವರ ಆಸೆ ಮೇರೆಗೆ ಬಲಿ ಯಾವ ಥರ ಕೂಡಾಕ್ತಾರೊಂದಿಗೆ ನಾವು ನೋಡ್ಕೊ ಬಂತು. ಅದೇ ರೀತಿ ನಮ್ಮ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದಲ್ಲಿ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಶೇರ್ ಮಾಡಿ ಸ್ನೇಹಿತರೆ. Thank you, bye bye.